ಎಲ್ರಿಗೂ ನಮಸ್ಕಾರ. ಹಿಂದೆ ನಾವು ಅಕ್ಕಮಹಾದೇವಿಯವರ ಜೀವನದ ಆರಂಭಿಕ ಘಟ್ಟಗಳು, ಅವರ ಬಾಲ್ಯ, ಆ ಪರಿಸರ ಮತ್ತೆ ಅವರ ವ್ಯಕ್ತಿತ್ವ, ವಚನಗಳ ಸಾಲ, ಇದರ ಬಗ್ಗೆ ಸ್ವಲ್ಪ ಮಾತಾಡಿದ್ವಿ.
ಹೌದು, ಒಂದು ಪೀಠಿಕೆಯ ಹಾಗೆ.
ಈ ಸಾರಿ ನಾವು ಸ್ವಲ್ಪ ಫೋಕಸ್ ಮಾಡೋಣ ಅಂದ್ರೆ ಅಕ್ಕಮಹಾದೇವಿಯವರ ವಚನಗಳಲ್ಲೇ ಆ ಚನ್ನಮಲ್ಲಿಕಾರ್ಜುನ ಇದನಲ್ಲ, ಆತನ ಜೊತೆಗಿನ ಅವರ ಸಂಬಂಧ, ಅದು ಬಹಳ ವಿಶೇಷವಾದದ್ದು, ಆಳವಾದದ್ದು ಕೂಡ.
ಹೌದು.
ಬಹುಶಃ ಕೆಲವರಿಗೆ ವಿವಾದಾತ್ಮಕ ಅನ್ಸುತ್ತೆ ಅಲ್ವಾ? ಅದನ್ನ ಹೇಗೆ ಅವರು ಚಿತ್ರಿಸಿದ್ದಾರೆ, ಅದರ ಮೇಲೆ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮ ಆಧಾರ ಈಗಿರೋದು ಆಡಿಯೋದಲ್ಲಿರೋ ಆಯ್ದ ಭಾಗಗಳು, ಅಂದ್ರೆ ಅಕ್ಕನ ಮಾತುಗಳೇ ನಮಗೆ ದಾರಿ. ನಾವಿದನ್ನ ಯಾಕೆ ನೋಡ್ತಾ ಇದ್ದೀವಿ ಅಂದ್ರೆ, ಈ ಒಂದು ಅಪೂರ್ವವಾದ ದೈವಿಕ ಪ್ರೇಮದ ಸ್ವರೂಪ ಏನು, ಅದು ಹೇಗೆ ವ್ಯಕ್ತವಾಯಿತು, ಅದನ್ನ ತಿಳಿಯೋ ಪ್ರಯತ್ನ. ಸರಿ, ಹಾಗಿದ್ರೆ ಶುರು ಮಾಡೋಣ.
ಖಂಡಿತವಾಗಿಯೂ ಇದೊಂದು ಬಹಳ ಸೂಕ್ಷ್ಮವಾದ ವಿಷಯ ಮತ್ತೆ ಆಳವಾದದ್ದು ಕೂಡ. ಇದನ್ನ ಬರೀ ಒಂದು ಭಕ್ತಿ, ಧಾರ್ಮಿಕ ಭಕ್ತಿ ಅಂತ ಸೀಮಿತ ಮಾಡೋದು ಸರಿಯೋಗಲ್ಲ. ಅದಕ್ಕಿಂತ ಹೆಚ್ಚಾಗಿ ಕನ್ನಡ ಕಂಡ ಶ್ರೇಷ್ಠ ಕಾವ್ಯದ ಮೂಲಕ ಹರಿದು ಬಂದಿರೋ ಒಂದು
ಬಹಳ ಉತ್ಕಟವಾದ ಆಧ್ಯಾತ್ಮಿಕ ಅನುಸಂಧಾನ ಇದು. ಒಂದು ಅನನ್ಯ ಸಂಬಂಧದ ಅನಾವರಣ ಅಂತ ನಾವು ನೋಡಬೇಕು ಇದನ್ನ. ನೀವು ಹೇಳಿದ್ದು ಸರಿ. ಆಕ್ಚುಲಿ ಮೊದಲಿಗೆ ಅಕ್ಕನ ನಿಲುವಿನ ಮೂಲಕ್ಕೆ ಹೋಗೋಣ. ಆ ಪ್ರತಿಭಟನೆ ಇದೆಯಲ್ಲ, ಅಂದಿನ ಸಾಮಾಜಿಕ ರೀತಿ ನೀತಿಗಳ ವಿರುದ್ಧ.
ಹೌದು ಹೌದು.
ಅದರಲ್ಲೂ ಮುಖ್ಯವಾಗಿ ವಿವಾಹ ಪದ್ಧತಿಯ ವಿರುದ್ಧವಾಗಿತ್ತು. ಕೇವಲ ಸಾಂಪ್ರದಾಯಿಕ ಕಟ್ಟಳೆಗಳಷ್ಟೇ ಅಲ್ಲ ಅಲ್ವಾ, ಸ್ವತಃ ಆ ನಾಡಿನ ರಾಜ ಕೌಶಿಕನನ್ನೇ ನಿರಾಕರಿಸಿದ್ರು. ಇದು ಸಾಮಾನ್ಯ ಸಂಗತಿಯೇನಲ್ಲ.
ಖಂಡಿತ ಅಲ್ಲ. ಅದು ಕೇವಲ ವೈಯಕ್ತಿಕ ನಿರಾಕರಣೆ ಅಂತಾನೂ ಹೇಳೋಕಾಗಲ್ಲ. ಅದೊಂದು ವ್ಯವಸ್ಥೆಯ ವಿರುದ್ಧದ ಪ್ರತಿರೋಧದ ಹಾಗೆ ಕಾಣುತ್ತೆ. ಅಂದಿನ ಸಮಾಜದಲ್ಲಿ ಅದರಲ್ಲೂ ಒಬ್ಬ ಹೆಣ್ಣು ಮಗಳಾಗಿ ಈ ಥರದ ಒಂದು ಸ್ಟ್ಯಾಂಡ್ ತಗೊಳ್ಳೋದು ಅಸಾಧಾರಣ ಧೈರ್ಯ ಬೇಕದಕ್ಕೆ.
ಆ ಪ್ರತಿರೋಧದ ಹಿಂದೆ ಇದ್ದ ಒಂದು ತಾತ್ವಿಕ ನೆಲೆಗಟ್ಟು ಏನು? ಶರಣಸತಿ ಲಿಂಗಪತಿ ಅನ್ನೋ ಪರಿಕಲ್ಪನೆ ಇಲ್ಲಿ ಹೇಗೆ ಮುಖ್ಯವಾಗುತ್ತೆ? ಕೌಶಿಕನನ್ನ ಧಿಕ್ಕರಿಸಿದ್ದು ಬರೀ ವೈಯಕ್ತಿಕ ಇಷ್ಟಾನಿಷ್ಟದ ವಿಷಯನ, ಅಥವಾ ಅದಕ್ಕೆ ದೊಡ್ಡ ಆಧ್ಯಾತ್ಮಿಕ ಕಾರಣಗಳಿದ್ವಾ? ಏನಂತೀರಾ?
ಬಹಳ ಮುಖ್ಯವಾದ ಪ್ರಶ್ನೆ ಕೇಳಿದ್ರಿ. ಈ ಶರಣಸತಿ ಲಿಂಗಪತಿ ಅನ್ನೋ ಪರಿಕಲ್ಪನೆಯೇ ಅಕ್ಕನ ನಿಲುವಿನ ಅಡಿಗಲ್ಲು ಅಂತ ಹೇಳ್ಬೋದು. ಅಂದ್ರೆ ಶರಣಿಯಾದವಳಿಗೆ ಆ ಲಿಂಗವೇ, ಆ ಪರಮಾತ್ಮನೇ ಶಾಶ್ವತ ಪತಿ. ಇದು ಬಹಳ ಗಟ್ಟಿಯಾದ ನಂಬಿಕೆ, ನಿಲುವು. ಇದು ಕೇವಲ ಒಂದು ಭಾವನೆಯಲ್ಲ ಗೊತ್ತಾ, ಅವರ ಇಡೀ ಅಸ್ತಿತ್ವವನ್ನೇ ಇದು ವ್ಯಾಖ್ಯಾನಿಸುತ್ತೆ. ಲೌಕಿಕ ಗಂಡಂದಿರು ಅವರ ದೃಷ್ಟಿಯಲ್ಲಿ ಸಾವ ಕೆಡುವ ಗಂಡ್ರು.
ಹೌದು, ಆ ಮಾತು.
ಅಂದ್ರೆ ಹುಟ್ಟು, ಸಾವು, ರೋಗ, ಮುಪ್ಪು ಇದೆಲ್ಲಕ್ಕೂ ಒಳಗಾಗುವ ಅಶಾಶ್ವತ ಜೀವಿಗಳು. ಅಂಥವರ ಜೊತೆಗಿನ ಸಂಬಂಧನೂ ಅಷ್ಟೇ ಅಶಾಶ್ವತ.
ಇದೇ ಕಾರಣಕ್ಕೆ ಕೌಶಿಕನ ಜೊತೆಗಿನ ಸಂಬಂಧ ಅವರಿಗೆ ವಿಷಮ ಸುಖದ ಹಾಗೆ ಕಂಡಿದ್ದು.
ಸಾವಕೆಡುವ ಗಂಡರು. ಈ ಪದ ಕೇಳಿದಾಗ ಲೌಕಿಕ ಸಂಬಂಧಗಳ ನಶ್ವರತೆಯ ಬಗ್ಗೆ ಅಕ್ಕನಿಗೆ ಎಷ್ಟು ಸ್ಪಷ್ಟತೆ ಇತ್ತು ಅಂತ ಗೊತ್ತಾಗತ್ತೆ.
ಹೌದು, ಖಂಡಿತ. ಅವರ ಇನ್ನೊಂದು ವಚನದಲ್ಲಿ ಬರುತ್ತಲ್ಲ, ಹೊತ್ತಾರೆ ಎದ್ದು ಆಳದನೆ ಎನಿಸಿಕೊಂಬ ಗಂಡರ ಸಂಘವೇಕಯ್ಯ ಅಂತ. ಅಂದ್ರೆ ಬೆಳಗ್ಗೆ ಎದ್ದು ತನ್ನ ಮೇಲೆ ಅಧಿಕಾರ ಚಲಾಯಿಸೋ ಈ ಲೌಕಿಕ ಗಂಡಂದಿರ ಸಹವಾಸ ಯಾಕೆ ಬೇಕು ನನಗೆ ಅನ್ನೋ ನೇರ ಪ್ರಶ್ನೆ. ಇದಕ್ಕೆ ಬದಲಾಗಿ ಚನ್ನಮಲ್ಲಿಕಾರ್ಜುನ ಸಾವಿಲ್ಲದ, ಕೇಡಿಲ್ಲದ, ರೂಹಿಲ್ಲದ ಚೆಲುವು, ಅಂದ್ರೆ ಶಾಶ್ವತ. ಅವನ ಜೊತೆಗಿನ ಸಂಬಂಧವೇ ಸತ್ಯ, ನಿತ್ಯ. ಹರನೆ, ನಿನಗೆ ನೀ ನನಗೆ ಗಂಡನಾಗಬೇಕೆಂದು ಅನಂತಕಾಲ ತಪಿಸಿದ್ದೇ ನೋಡು ಅಂತ ಅವ್ರು ಹೇಳುವಾಗ ಈ ಸಂಬಂಧ ಈ ಜನ್ಮದ್ದು ಮಾತ್ರ ಅಲ್ಲ, ಅನಾದಿಕಾಲದಿಂದ ಬಂದಿರೋದು ಅನ್ನೋ ದೃಢ ವಿಶ್ವಾಸ ಕಾಣುತ್ತೆ. ಒಂದ್ ರೀತಿಯಲ್ಲಿ ಹೇಳೋದಾದ್ರೆ ಅವರು ಆತ್ಮಿಕವಾಗಿ ಅಂತರಂಗದಲ್ಲಿ ಆಗಲೇ ಚನ್ನಮಲ್ಲಿಕಾರ್ಜುನನಿಗೆ ಮದುವೆ ಆಗಿದ್ದೆ ಅನ್ನೋ ಭಾವನೆಯಲ್ಲಿದ್ರು.
ಇಲ್ಲಿಂದ ವಿಷಯ ಇನ್ನೂ ಸ್ವಾರಸ್ಯಕರವಾಗುತ್ತೆ. ಅಂದ್ರೆ ಇದು ಬರೀ ಒಂದು ಭಾವನಾತ್ಮಕ ಒಪ್ಪಿಗೆ ಆಗಿರಲಿಲ್ಲ ಅಲ್ವಾ? ಅವರು ಅಕ್ಷರಶಃ ಲೌಕಿಕ ಅರ್ಥದಲ್ಲೇ ತಾನು ಚನ್ನಮಲ್ಲಿಕಾರ್ಜುನನಿಗೆ ಮದುವೆ ಆಗಿದ್ದೀನಿ ಅಂತ ವಚನಗಳಲ್ಲಿ ಹೇಳ್ಕೊಂಡಿದ್ದಾರೆ. ಇದು ಹೇಗೆ? ಇದೊಂದು ಕಾವ್ಯಾತ್ಮಕ ರೂಪಕ ಮಾತ್ರವಾ ಅಥವಾ ಅದಕ್ಕಿಂತ ಹೆಚ್ಚಿನದ?
ಸರಿ ಕೇಳಿದ್ರಿ. ಕೆಲವರು ಇದನ್ನ ಬರೀ ಕಾವ್ಯದ ಅಲಂಕಾರ, ಒಂದು ರೂಪಕ ಅಂತ ವ್ಯಾಖ್ಯಾನ ಮಾಡಬಹುದು. ಆದ್ರೆ ಅಕ್ಕನ ವಚನಗಳನ್ನ ಆಳವಾಗಿ ಗಮನಿಸಿದಾಗ ಅದು ಅವರ ಪಾಲಿಗೆ ಬರೀ ಭಾಷೆಯ ಅಲಂಕಾರ ಆಗಿರ್ಲಿಲ್ಲ, ಅದೊಂದು ಜೀವಂತ ಅನುಭವ, ಒಂದು ಪರಮ ಸತ್ಯವಾಗಿತ್ತು ಅವರಿಗೆ.
ಹೌದು, ಉದಾಹರಣೆಗೆ ಎನ್ನ ತಂದೆ ತಾಯಿಗಳು ಕೇಳಿರಯ್ಯ ಅಂತ ಶುರು ಮಾಡಿ ಆನು ಚೆನ್ನಮಲ್ಲಿಕಾರ್ಜುನನ ದೇವರು ದೇವಿಯರು ಅಸಂಖ್ಯಾತರು ನೋಡುತ್ತಿರಲು ಮದುವೆಯಾದೇನು ಅಂತ ಹೇಳ್ತಾರಲ್ಲ.
ಎಂಥ ದೃಢವಾದ ಮಾತು!
ಹೌದು, ಮತ್ತೆ ಚೆನ್ನಮಲ್ಲಿಕಾರ್ಜುನನೆಂಬ ಗಂಡನ ಗಂಡತನದ ಲೀಲೆಯ ನೋಡಾ ನೀವು. ಈ ಮಾತುಗಳಲ್ಲಿ ಎಷ್ಟು ನೇರತೆ ಇದೆ. ಕಂಕಣ ಕೈದಾರ ಕಟ್ಟಿ ಸ್ಥಿರಶೀಶೇನಿಟ್ಟು ಚೆನ್ನಮಲ್ಲಿಕಾರ್ಜುನನೆಂಬ ಗಂಡನನ್ನ ಮದುವೆ ಮಾಡಿದರು ಅನ್ನುವಾಗ ಎಲ್ಲಾ ಲೌಕಿಕ ವಿಧಿಗಳನ್ನೂ ಆ ದೈವಿಕ ಮದುವೆಗೆ ತರ್ತಿದ್ದಾರೆ. ಈ ದೈವಿಕ ವಿವಾಹದ ಪರಿಕಲ್ಪನೆ ಇದು ಅವರ ಮುಂದಿನ ಆಧ್ಯಾತ್ಮಿಕ ಪಯಣದ ಮೇಲೆ ಹೇಗೆ ಪರಿಣಾಮ ಬೀರ್ತು?
ಈ ದೈವಿಕ ವಿವಾಹದ ಕಲ್ಪನೆ ಇದೆಯಲ್ಲ, ಅದೇ ಅವರ ಸಂಪೂರ್ಣ ಜೀವನಕ್ಕೆ ಒಂದು ಹೊಸ ದಿಕ್ಕು ಕೊಡ್ತು ಅಂತ ಹೇಳಬಹುದು. ಒಂದು ಗಟ್ಟಿಯಾದ ತಾತ್ವಿಕ ಬುನಾದಿಯನ್ನ ಒದಗಿಸಿತು. ಲೌಕಿಕ ಮದುವೆಯನ್ನ ನಿರಾಕರಿಸಿದ್ದಕ್ಕೆ ಇದೊಂದು ಅಚಲವಾದ ಕಾರಣ ಆಯಿತು ಅವರಿಗೆ. ಚನ್ನಮಲ್ಲಿಕಾರ್ಜುನ ಕೇವಲ ಪೂಜೆ ಮಾಡುವ ದೇವ ಅಲ್ಲ, ಆತ ಅಲೌಕಿಕ ಸ್ವಾಮಿ, ಪ್ರೀತಿಯ ಪತಿ. ಈ ಭಾವನೆ ಎಷ್ಟು ತೀವ್ರವಾಗಿತ್ತು ಅಂದ್ರೆ ಆತನ ಮೇಲಿನ ಒಲವಿನಲ್ಲಿ ಅವರು ಹಸಿವು, ನೀರಡಿಕೆ, ನಿದ್ದೆ, ಲೋಕಲಜ್ಜೆ ಎಲ್ಲವನ್ನೂ ಮರ್ತುಬಿಟ್ರು.
ಹೌದು.
ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಕೆರೆ ಹಳ್ಳಗಳುಂಟು
ಅದೇ ಅಂತ ಹೇಳ್ತಾ ಲೌಕಿಕ ಅಗತ್ಯಗಳನ್ನೆಲ್ಲ ತೃಣಕ್ಕೆ ಸಮ ಅಂತ ಭಾವಿಸಿ ಪೂರ್ತಿಯಾಗಿ ಆ ದೈವದ ಧ್ಯಾನದಲ್ಲಿ, ಅವನ ಹುಡುಕಾಟದಲ್ಲಿ ಮುಳುಗಿ ಹೋದ್ರು. ಅವರ ಜೀವನವೇ ಆ ಗಂಡನನ್ನ ಹುಡುಕಿಕೊಂಡು ಅವನಲ್ಲಿ ಪೂರ್ತಿಯಾಗಿ ಲೀನವಾಗಲಿಕ್ಕೆ ಹೊರಟ ಒಂದು ನಿರಂತರ ಯಾತ್ರೆಯಾಯಿತು. ಈ ಹುಡುಕಾಟ, ಈ ಹಂಬಲ, ಇದೇ ಅವರ ಅನುಭಾವಿಕ ಅನ್ವೇಷಣೆಯ ಜೀವಾಳ.
ನೀವು ಹೇಳಿದ ಈ ಅನುಭಾವಿಕ ಅನ್ವೇಷಣೆ ಇದೆಯಲ್ಲ, ಅದು ಹೇಗೆ ವ್ಯಕ್ತ ಆಯಿತು? ಸಾಮಾನ್ಯವಾಗಿ ಶರಣರು ಜ್ಞಾನಮಾರ್ಗ, ಕಾಯಕ, ದಾಸೋಹ ಅಂತ ಹೋದ್ರೆ ಅಕ್ಕನ ದಾರಿ ಸ್ವಲ್ಪ ಬೇರೆ ಥರ ಕಾಣುತ್ತೆ ಅಲ್ವಾ? ಅದರಲ್ಲೂ ಆ ಚನ್ನಮಲ್ಲಿಕಾರ್ಜುನನ ಸ್ವರೂಪದ ಬಗ್ಗೆ ಅವರ ಕಲ್ಪನೆಯೇ ವಿಶಿಷ್ಟವಾದದ್ದು ಅನ್ಸುತ್ತೆ.
ಹೌದು, ಇದು ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್. ಇದನ್ನ ಸ್ವಲ್ಪ ದೊಡ್ಡ ಚಿತ್ರದಲ್ಲಿ ನೋಡೋದಾದ್ರೆ, ಅಂದಿನ ವೀರಶೈವ ದರ್ಶನದಲ್ಲಿ ನಿರಾಕಾರ, ನಿರಂಜನ, ನಿರ್ಗುಣ ಪರತತ್ವದ ಪರಿಕಲ್ಪನೆ ಮುಖ್ಯವಾಗಿದ್ರೂ ಕೂಡ ಅಕ್ಕನ ಚನ್ನಮಲ್ಲಿಕಾರ್ಜುನ ಬರೀ ಅಮೂರ್ತ ಶಕ್ತಿಯಲ್ಲ, ಆತ ಪರಮ ಸಾಕಾರ ಸುಂದರ ಮೂರ್ತಿ.
ಹಾ, ಪರಮ ಸಾಕಾರ ಸುಂದರ ಮೂರ್ತಿ.
ಅಂದ್ರೆ ಅತ್ಯಂತ ಸುಂದರವಾದ, ಕಣ್ಣಿಗೆ ಕಟ್ಟುವ ಹಾಗೆ ನಮ್ಮ ಇಂದ್ರಿಯಗಳಿಗೆ ಖುಷಿ ಕೊಡುವ ರೂಪ ಇರುವ ದೇವರು. ಬಹುಶಃ ಗಂಡ ಅಂತ ಅಂದಮೇಲೆ ಬರೀ ತತ್ವವಾಗಿರೋಕಾಗಲ್ವೇನೋ, ಆತ ಪ್ರೀತಿಸುವ, ಹಂಬಲಿಸುವ, ಜೊತೆಗೂಡುವ ವ್ಯಕ್ತಿಯಾಗ್ಬೇಕಾಯಿತು ಅವರಿಗೆ.
ಅಂದ್ರೆ ಈ ಸಾಕಾರ ದೃಷ್ಟಿ ಇದೆಯಲ್ಲ, ಅದು ಅವರು ತಮ್ಮ ಭಕ್ತಿಯನ್ನ ವ್ಯಕ್ತಪಡಿಸಿದ ರೀತಿಯ ಮೇಲೆ ನೇರ ಪ್ರಭಾವ ಬೀರಿತು ಅಂತ ಹೇಳಬಹುದಾ?
ಖಚಿತವಾಗಿ ಹೇಳಬಹುದು. ಈ ಪರಮಸುಂದರ ಮೂರ್ತಿಯ ಕಲ್ಪನೆಯೇ ಅವರ ಭಕ್ತಿಯನ್ನ ಬರೀ ಶುಷ್ಕ ಜ್ಞಾನಮಾರ್ಗ ಆಗಲು ಬಿಡ್ಲಿಲ್ಲ. ಅದನ್ನ ರಸಭರಿತವಾದ, ತುಂಬಾ ಉತ್ಕಟವಾದ ಪ್ರೇಮದ ಅನುಭವವನ್ನಾಗಿ ಮಾಡ್ತು. ಅವರ ವಚನಗಳಲ್ಲಿ ನಾವು ಕಾಣುವ ಶೃಂಗಾರದ ಎಳೆಗಳು, ಆ ತೀವ್ರವಾದ ಭಾವಾವೇಶಗಳು, ಆ ದೈವದ ಸೌಂದರ್ಯದ ವರ್ಣನೆಗಳು, ಇದೆಲ್ಲ ಈ ಸಾಕಾರ ಗ್ರಹಿಕೆಯಿಂದಲೇ ಹುಟ್ಟಿದ್ದು. ಚಲುವರಾಯ, ಚೆನ್ನಿಗರಾಯ, ಶೃಂಗಾರ ಮಲ್ಲಯ್ಯ ಅಂತೆಲ್ಲ ಕರೆಯೋದು ಇದಕ್ಕೊಂದು ಉದಾಹರಣೆ.
ಅವರ ಪಯಣವನ್ನು ಒಂದು ಅನುಭಾವಿಕ ಅನ್ವೇಷಣೆ ಅಂತ ಕರೆದರೆ ಅದರ ಅಭಿವ್ಯಕ್ತಿ ತುಂಬಾನೇ ತೀವ್ರವಾದ, ಕೆಲವೊಮ್ಮೆ ದಿಟ್ಟ ಅಂತ ಹೇಳಬಹುದಾದ ಶೃಂಗಾರ ರೂಪಕಗಳ ಮೂಲಕ ಆಯಿತು. ಇದು ನಿಜಕ್ಕೂ ಕನ್ನಡ ಸಾಹಿತ್ಯದಲ್ಲಿ, ಯಾಕೆ ಬಹುಶಃ ಭಾರತೀಯ ಭಕ್ತಿ ಪರಂಪರೆಯಲ್ಲೇ ವಿಶಿಷ್ಟವಾದದ್ದು.
ನಿಸ್ಸಂಶಯವಾಗಿ.
ಈ ಅಭಿವ್ಯಕ್ತಿಯನ್ನು ಕೆಲವರು ಭಾರತೀಯ ಪ್ರೇಮ ಕಾವ್ಯ ಪರಂಪರೆಯಲ್ಲಿ ಬರುವ ವಿರಹಗೀತಗಳಿಗೆ ಹೋಲಿಸ್ತಾರೆ. ಅಂದ್ರೆ ಪ್ರಿಯತಮನಿಂದ ದೂರ ಆದಾಗ ಬರುವ ಆ ತೀವ್ರವಾದ ಹಂಬಲ, ನೋವು, ಅದನ್ನ ಹೇಳೋ ಹಾಡುಗಳು. ಆ ವಿರಹದ ತೀವ್ರತೆ, ಆ ಸೇರುವ ಹಂಬಲ, ಆ ತಳಮಳ ಎಲ್ಲವೂ ಅಕ್ಕನ ವಚನಗಳಲ್ಲಿ ಗಟ್ಟಿಯಾದ ಹಾಗೆ ಕಾಣುತ್ತೆ. ಒಂದು ವಚನ ಇದೆಯಲ್ಲ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೋಡೆಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೆರೆಗಳಿಗಂಜಿದೋಡೆಂತಯ್ಯ ಅಂತ ಕೇಳಿ.
ಹೌದು ಹೌದು.
ಕೊನೆಗೆ ಲೋಕದಲ್ಲಿ ಹುಟ್ಟಿ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳಿದಡೆಂತಯ್ಯ ಕೂಡಲ ಸಂಗಮದೇವ ಅಂತ ಪ್ರಶ್ನಿಸೋದ್ರಲ್ಲಿ ಲೌಕಿಕ ಜಂಜಾಟಗಳ ನಡುವೆಯೂ ದೈವದ ಮೇಲಿನ ನಿಷ್ಠೆ ಕಾಪಾಡಿಕೊಳ್ಳೋ ಹೋರಾಟನೂ ಕಾಣುತ್ತೆ. ಆದರೆ ಆ ದೈವದೊಂದಿಗೆ ಒಂದಾಗುವ ತೀವ್ರ ಬಯಕೆಯನ್ನ ನಿಮ್ಮಲ್ಲಿ ಎನ್ನ ಪಂಚೇಂದ್ರಿಯಗಳನ್ನು ಕಬ್ಬುನ ಉಂಡು ನೀರಿನಂತೆ ನಿಮ್ಮಲ್ಲಿ ಬೆರಸುಗೆ ಮಲ್ಲಿಕಾರ್ಜುನಯ್ಯ ಅಂತ ಎಷ್ಟು ಆರ್ದ್ರವಾಗಿ ಹೇಳ್ತಾರೆ. ಕಬ್ಬಿನ ನುಂಗಿದ ನೀರು ಹೇಗೋ ಹಾಗೆ ನನ್ನ ಇಡೀ ಅಸ್ತಿತ್ವ, ನನ್ನ ಪಂಚೇಂದ್ರಿಯಗಳು ಕೂಡ ನಿನ್ನಲ್ಲಿ ಪೂರ್ತಿಯಾಗಿ ಕರಗಿ ಹೋಗಲಿ ಅನ್ನೋ ಈ ಹಂಬಲ, ಈ ಅಭಿವ್ಯಕ್ತಿಯ ಶಕ್ತಿ, ಅದರ ಅನನ್ಯತೆ ಬಗ್ಗೆ ನಿಮ್ಮಭಿಪ್ರಾಯ ಏನು?
ಮಾಧ್ಯಮ. ಅವರು ದೈವದ ಜೊತೆ ಬರೀ ಬೌದ್ಧಿಕವಾಗಿ, ತಾತ್ವಿಕವಾಗಿ ಒಂದಾಗೋಕೆ ಬಯಸ್ಲಿಲ್ಲ. ಬದಲಾಗಿ ಸಂಪೂರ್ಣವಾಗಿ, ಅಂದ್ರೆ ಶಾರೀರಿಕವಾಗಿಯೂ ಸೇರಿದಂತೆ ಸರ್ವೇಂದ್ರಿಯಗಳ ಸಹಿತ ಆತನಲ್ಲಿ ಲೀನವಾಗೋಕೆ ಹಂಬಲಿಸಿದ್ರು. ಈ ತೀವ್ರವಾದ ಹಂಬಲ, ಈ ಶರಣಾಗತಿಯೇ ಅವರ ವಚನಗಳಿಗೆ ಆ ಅಸಾಧಾರಣವಾದ ಭಾವತೀವ್ರತೆಯನ್ನ, ಆರ್ದ್ರತೆಯನ್ನ ಮತ್ತೆ ಶಕ್ತಿಯನ್ನ ಕೊಟ್ಟಿದೆ. ಇದು ಕರ್ನಾಟಕಕ್ಕೆ ಮಾತ್ರ ಸೀಮಿತವಾದದ್ದಲ್ಲ. ಭಾರತೀಯ ಭಕ್ತಿ ಪರಂಪರೆಯಲ್ಲಿ ವಿಶೇಷವಾಗಿ ಮಹಿಳಾ ಅನುಭಾವಿಗಳಾದ ಮೀರಾಬಾಯಿ, ಆಂಡಾಳ್, ಲಲ್ಲೇಶ್ವರಿ, ಸಕ್ಕುಬಾಯಿ ಇಂಥವರಲ್ಲಿ ಈ ಮಧುರ ಭಕ್ತಿ, ದೈವವನ್ನೇ ಪತಿಯಾಗಿ ಕಾಣೋ ಪ್ರವೃತ್ತಿ ಕಾಣುತ್ತೆ.
ಹೌದು, ಹೋಲಿಕೆಗಳಿವೆ.
ಆದರೆ ಅಕ್ಕನ ಅಭಿವ್ಯಕ್ತಿಯಲ್ಲಿ ಒಂದು ರೀತಿಯ ನಿರ್ಭಿಡೆಯಾದ ನೇರತೆ ಇದೆ. ಸಾಮಾಜಿಕ ಕಟ್ಟುಪಾಡುಗಳನ್ನ, ಕನ್ವೆನ್ಷನ್ಗಳನ್ನ ಪ್ರಶ್ನಿಸೋ ದಿಟ್ಟತನ ಎದ್ದು ಕಾಣುತ್ತೆ. ಅವರ ಶೃಂಗಾರದಲ್ಲಿ ಒಂದು ತೀಕ್ಷ್ಣತೆ ಇದೆ.
ಹಾಗಾದ್ರೆ ಈ ವಿವಾಹದ ಬಗ್ಗೆ ಅಕ್ಕನ ವೈಯಕ್ತಿಕ ನಿಲುವು ಅಂದ್ರೆ ಲೌಕಿಕ ಮದುವೆಯನ್ನ ಪೂರ್ತಿ ನಿರಾಕರಿಸಿ ದೈವವನ್ನೇ ಪತಿಯೆಂದು ಸ್ವೀಕರಿಸಿದ್ದು, ಇದು ಅಂದಿನ ಶರಣ ಚಳವಳಿಯ ಒಟ್ಟಾರೆ ದೃಷ್ಟಿಕೋನಕ್ಕೆ ಹೇಗೆ ಹೊಂದಿಕೊಳ್ಳುತ್ತೆ ಅಥವಾ ಭಿನ್ನವಾಗುತ್ತಾ? ಯಾಕಂದ್ರೆ ಬಸವಾದಿ ಶರಣರು ಹೆಚ್ಚಾಗಿ ಗೃಹಸ್ಥಾಶ್ರಮವನ್ನ ಒಪ್ಕೊಂಡು ತಾನೇ ಅಧ್ಯಾತ್ಮ ಸಾಧನೆ ಮಾಡಿದ್ದು.
ಹೌದು, ಇದು ಗಮನಿಸಲೇಬೇಕಾದ ಮುಖ್ಯ ವ್ಯತ್ಯಾಸ. ಬಸವಣ್ಣನವರ ನೇತೃತ್ವದ ಶರಣ ಚಳುವಳಿ ಅದು ಕಾಯಕವೇ ಕೈಲಾಸ, ದಾಸೋಹ ಇಂಥ ತತ್ವಗಳ ಮೂಲಕ ಲೌಕಿಕ ಜೀವನವನ್ನ, ಗೃಹಸ್ಥಾಶ್ರಮವನ್ನ ಆಧ್ಯಾತ್ಮ ಸಾಧನೆಗೆ ಪೂರಕ ಅಂತಲೇ ನೋಡಿತ್ತು. ಸಂಸಾರದಲ್ಲಿದ್ದುಕೊಂಡೇ ನಿರ್ಲಿಪ್ತರಾದಿ ಸಮಾಜಕ್ಕೆ ಉಳಿತನ್ನ ಮಾಡುತ್ತಾ ಬದುಕುವುದು ಶರಣರ ಆದರ್ಶವಾಗಿತ್ತು. ಈ ಒಂದು ವಿಶಾಲವಾದ ಚೌಕಟ್ಟಿನಲ್ಲಿ ನೋಡಿದಾಗ ಅಕ್ಕ ಮಹಾದೇವಿಯವರ ಲೌಕಿಕ ವಿವಾಹದ ಸಂಪೂರ್ಣ ನಿರಾಕರಣೆ ಮತ್ತು ದೈವವನ್ನೇ ಪತಿಯೆಂದು ಭಾವಿಸಿದ ನಿಲುವು ಸ್ವಲ್ಪ ಮಟ್ಟಿಗೆ ಪ್ರತ್ಯೇಕವಾಗಿ ಕಾಣುತ್ತೆ. ಒಂದು ವ್ಯಕ್ತಿನಿಷ್ಠವಾದ ಪ್ರತಿಕ್ರಿಯೆ ಅಂತ ಅನಿಸುತ್ತೆ. ಇದು ಅವರ ವೈಯಕ್ತಿಕ ಅನುಭಾವಿಕ ಪಯಣದ ತೀವ್ರತೆಯಿಂದ, ಅವರ ವಿಶಿಷ್ಟವಾದ ಆಧ್ಯಾತ್ಮಿಕ ಅನುಭವದಿಂದ ಹುಟ್ಟಿಕೊಂಡ ನಿಲುವು. ಇದನ್ನ ಅವರು ಎಲ್ಲರಿಗೂ ಇದೇ ಸರಿ, ಇದೇ ಸಾರ್ವತ್ರಿಕ ನಿಯಮ ಅಂತ ಹೇಳಲಿಲ್ಲ. ಆದರೆ ತಮ್ಮ ಮಟ್ಟಕ್ಕೆ, ತಮ್ಮ ಸತ್ಯವಾಗಿ ಇದನ್ನೇ ಬದುಕಿ ತೋರಿಸಿದ್ರು.
ಇಂಥ ಒಂದು ವಿಶಿಷ್ಟವಾದ ನಿಲುವನ್ನು ತಳೆದ ಅಕ್ಕಮಹಾದೇವಿಯವರ ಒಟ್ಟಾರೆ ಪ್ರಭಾವ ಏನು?
ಅವರ ಪರಂಪರೆ ಅಂದ್ರೆ ಲೆಗಸಿ ಏನು?
12ನೇ ಶತಮಾನದಂಥ ಒಂದು ಪುರುಷ ಪ್ರಧಾನ ಸಮಾಜದಲ್ಲಿ ಅಕ್ಕಮಹಾದೇವಿ ಬರೀ ತಮ್ಮ ವಚನಗಳಿಂದ ಅಲ್ಲ, ತಮ್ಮ ಬದುಕಿನಿಂದಲೇ ಒಂದು ಕ್ರಾಂತಿಯನ್ನೇ ಮಾಡಿದ್ರು. ಅವರ ಅಸಾಧಾರಣವಾದ ವೈಚಾರಿಕತೆ, ಆ ಆತ್ಮವಿಶ್ವಾಸ, ಆ ನಿರ್ಭೀತವಾದ ನಡವಳಿಕೆ, ಇವೆಲ್ಲ ಅಂದಿನ ಸಮಾಜದಲ್ಲಿ ಹೆಣ್ಣಿಗೆ, ಸ್ತ್ರೀತ್ವಕ್ಕೆ ಒಂದು ಹೊಸ ಘನತೆಯನ್ನ, ಒಂದು ಗೌರವವನ್ನ ತಂದುಕೊಟ್ವು. ಅನುಭವ ಮಂಟಪದಂಥ ವೇದಿಕೆಯಲ್ಲಿ ಪುರುಷ ಶರಣರ ಜೊತೆ ಸರಿಸಮಾನವಾಗಿ ನಿಂತು ವಾದ ಮಾಡೋದು, ತಮ್ಮ ಅನುಭವಗಳನ್ನ ಹಂಚಿಕೊಳ್ಳೋದು, ಇದರ ಮೂಲಕ ಅವರು ಸ್ತ್ರೀ ಸಾಮರ್ಥ್ಯದ ಪ್ರತೀಕ ಆದ್ರು. ಬಸವಣ್ಣನವರ ನೇತೃತ್ವದಲ್ಲಿ ರೂಪುಗೊಂಡ ಆ ಶರಣ ಚಳುವಳಿಯ ಆಕಾಶದಲ್ಲಿ ಹಾದುಹೋದ ಒಂದು ಉಜ್ವಲವಾದ ಮಿಂಚಿನ ಗೆರೆಯ ಹಾಗೆ ಅಕ್ಕಮಹಾದೇವಿ ಕಾಣ್ತಾರೆ. ಅವರ ದಿಟ್ಟತನ, ಅವರ ಕಾವ್ಯದ ಸೌಂದರ್ಯ, ಶಕ್ತಿ, ಅವರ ಆಧ್ಯಾತ್ಮಿಕ ಸಾಧನೆಯ ಆಳ, ಇದೆಲ್ಲ ಸೇರಿ ಅವರನ್ನ ಕನ್ನಡ ಸಾಹಿತ್ಯ, ಸಂಸ್ಕೃತಿ, ಚಿಂತನಾ ಪರಂಪರೆಯಲ್ಲಿ ಒಂದು ಚಿರಸ್ಥಾಯಿಯಾದ ಅನನ್ಯವಾದ ಸ್ಥಾನದಲ್ಲಿ ನಿಲ್ಲಿಸಿದೆ.
ಈಗ ಒಂದು ಪ್ರಶ್ನೆ ಬರುತ್ತೆ. ಅಕ್ಕನ ವಚನಗಳಲ್ಲಿ ನಾವು ನೇರವಾಗಿ ಸಾಮಾಜಿಕ ವ್ಯವಸ್ಥೆಯ ವಿಮರ್ಶೆಯನ್ನಾಗ್ಲಿ ಅಥವಾ ಕಾಯಕ ದಾಸೋಹದ ತತ್ವಗಳ ವಿವರವಾದ ಚರ್ಚೆಯನ್ನಾಗ್ಲಿ ನಿರೀಕ್ಷೆ ಮಾಡಬಹುದಾ? ಅಥವಾ ಅವುಗಳ ಮಹತ್ವ ಬೇರೆನೇ ಇದೆಯಾ? ಬಹುಶಃ ಅಕ್ಕನ ವಚನಗಳ ಮೊದಲ ಉದ್ದೇಶ ಸಮಾಜ ವಿಮರ್ಶೆ ಮಾಡುವುದಾಗಿರಲಿಲ್ಲ. ಅವು ಮುಖ್ಯವಾಗಿ ಅವರ ಆತ್ಮಶೋಧನೆಯ ದಾಖಲೆಗಳು, ಅವರ ಅಂತರಂಗದ ತೀವ್ರ ತಳಮರಗಳು, ಚನ್ನಮಲ್ಲಿಕಾರ್ಜುನನ ಜೊತೆಗಿನ ಅವರ ಪ್ರೇಮದ ಬೇರೆ ಬೇರೆ ಆಯಾಮಗಳು, ಆ ವಿರಹ, ಆ ಮಿಲನ, ಇವುಗಳ ಅಭಿವ್ಯಕ್ತಿಗಳು. ಹಾಗಂತ ಅವುಗಳಲ್ಲಿ ಸಾಮಾಜಿಕ ಪ್ರಜ್ಞೆ ಇಲ್ಲವೇ ಇಲ್ಲ ಅಂತಲ್ಲ. ಪರೋಕ್ಷವಾಗಿ ತಮ್ಮ ನಿಲುವುಗಳ ಮೂಲಕ, ತಮ್ಮ ಪ್ರಶ್ನೆಗಳ ಮೂಲಕ ಅಂದಿನ ಕೆಲವು ಸಾಮಾಜಿಕ ಕಟ್ಟುಪಾಡುಗಳನ್ನ, ವಿಶೇಷವಾಗಿ ಹೆಣ್ಣು ಮಕ್ಕಳ ಮೇಲಿದ್ದ ನಿರ್ಬಂಧಗಳನ್ನು ಅವರು ಪ್ರಶ್ನಿಸಿದ್ದಾರೆ. ಆದರೆ ಅವುಗಳ ಮುಖ್ಯ ಶಕ್ತಿ ಇರೋದು ಆ ವೈಯಕ್ತಿಕ ಅನುಭವದ ಆಳ, ಭಕ್ತಿಯ ಪರಾಕಾಷ್ಠ ಮತ್ತು ವ್ಯಕ್ತಿತ್ವದ ದೃಢತೆಯನ್ನ ಅತ್ಯಂತ ಪ್ರಾಮಾಣಿಕವಾಗಿ, ಕಾವ್ಯಾತ್ಮಕವಾಗಿ ಹಿಡಿದಿಡುವುದಲ್ಲಿ.
ಹಾಗಾದ್ರೆ ಇದೆಲ್ಲದರ ಒಟ್ಟಾರೆ ಅರ್ಥವನ್ನ ನಾವು ಹೇಗೆ ಗ್ರಹಿಸಬಹುದು? ಈ ಚರ್ಚೆಯಿಂದ ನಮಗೆ ಸಿಗುವ ಮುಖ್ಯ ಒಳನೋಟಗಳು ಏನು?
ಬಹುಶಃ ಎಲ್ಲಕ್ಕಿಂತ ಮುಖ್ಯವಾದ ಒಳನೋಟ ಅಂದ್ರೆ ಅಕ್ಕಮಹಾದೇವಿಯವರ ಅಚಲವಾದ, ಪ್ರಶ್ನೆ ಮಾಡಲಾಗದ ಭಕ್ತಿ ಮತ್ತು ಶರಣಾಗತಿ. ಲೌಕಿಕ, ನಶ್ವರವಾದ ಸಂಬಂಧಗಳನ್ನು ಬೇಡ ಅಂತ ಹೇಳಿ ಅಲೌಕಿಕ, ಶಾಶ್ವತವಾದ ದೈವವನ್ನೇ ತಮ್ಮ ಸರ್ವಸ್ವವಾಗಿ, ಪ್ರೀತಿಯ ಪತಿಯಾಗಿ ಕಂಡ ಆ ವಿಶಿಷ್ಟ ಕಲ್ಪನೆ, ಮತ್ತೆ ಅದನ್ನ ಬದುಕಿದ ರೀತಿ.
ಹೌದು, ಆ ದೈವಿಕ ಪ್ರೇಮವನ್ನ ಅತ್ಯಂತ ತೀವ್ರವಾದ, ಶಕ್ತಿಯುತವಾದ, ಶೃಂಗಾರಮಯವಾದ ಕಾವ್ಯಾತ್ಮಕ ರೂಪಕಗಳ ಮೂಲಕ ವ್ಯಕ್ತಪಡಿಸಿದ ಅವರ ಪ್ರತಿಭೆ ಮತ್ತು ಪ್ರಾಮಾಣಿಕತೆ, ಹಾಗೂ ಎಲ್ಲಕ್ಕಿಂತ ಮುಖ್ಯವಾಗಿ ಅಂದಿನ ಸಾಮಾಜಿಕ, ಧಾರ್ಮಿಕ ಕಟ್ಟಳೆಗಳನ್ನ ಧೈರ್ಯದಿಂದ ಪ್ರಶ್ನಿಸಿ ಮೀರಿ ನಿಂತ ಅವರ ಅದಮ್ಯವಾದ ಚೇತನ, ಆ ದಿಟ್ಟತನ.
ನೀವು ಹೇಳಿದ ಹಾಗೆ ಅಕ್ಕನ ವಚನಗಳು ಒಂದು ನಿರ್ದಿಷ್ಟ ರೀತಿಯ ಅನುಭಾವಿಕ ಸಂಬಂಧದ, ಅಂದರೆ ಆ ಮಧುರ ಭಕ್ತಿ, ಪತಿಪತ್ನಿ ಭಾವ, ಅದರ ಅತ್ಯಂತ ಆಳವಾದ, ತೀವ್ರವಾದ, ಪ್ರಾಮಾಣಿಕವಾದ ಚಿತ್ರಣವನ್ನು ನಮಗೆ ಕೊಡುತ್ತೆ.
ಇದು ಬರೀ ಸಾಹಿತ್ಯಾಸಕ್ತರಿಗೆ ಮಾತ್ರ ಅಲ್ಲ, ಆಧ್ಯಾತ್ಮದ ದಾರಿಯಲ್ಲಿ ನಡೆಯೋರಿಗೆ, ವಿಶೇಷವಾಗಿ ವೈಯಕ್ತಿಕ ಅನುಭವ ಮತ್ತು ಭಾವನಾತ್ಮಕ ಸಂಬಂಧದ ಮೂಲಕ ದೈವವನ್ನ ತಿಳಿಯೋಕೆ ಪ್ರಯತ್ನ ಪಡೋರಿಗೆ ಒಂದು ಸ್ಫೂರ್ತಿಯಾಗ್ಬೋದು.
ಖಂಡಿತವಾಗಿಯೂ.
ಅಲ್ಲದೆ ಇತಿಹಾಸದಲ್ಲಿ ತಮ್ಮದೇ ಆದ ದಾರಿಯನ್ನು ಕಂಡುಕೊಂಡ ಶಕ್ತಿಯುತ ಹೆಣ್ಣುಮಕ್ಕಳ ಬಗ್ಗೆ ಅಧ್ಯಯನ ಮಾಡೋರಿಗೆ ಕೂಡ ಅಕ್ಕನ ಜೀವನ, ವಚನಗಳು ಬಹಳ ಮೌಲ್ಯಯುತವಾದ ಆಕರಗಳು.
ಹೌದು, ಅವರ ವಚನಗಳು ಬರೀ 12ನೇ ಶತಮಾನಕ್ಕೆ ಸೀಮಿತ ಅಲ್ಲ, ಅವು ಕಾಲವನ್ನ ಮೀರಿ ನಿಲ್ಲುವಂಥವು. ಮಾನವನ ಸಹಜವಾದ ಹಂಬಲ, ಪ್ರೀತಿಯ ಹುಡುಕಾಟ, ಅಂತಿಮ ಸತ್ಯದೊಂದಿಗೆ ಒಂದಾಗುವ ಬಯಕೆ, ಇದನ್ನೆಲ್ಲ ಪ್ರತಿಧ್ವನಿಸುತ್ತವೆ.
ಸರಿ, ಈ ಆಳವಾದ ಚರ್ಚೆಯನ್ನ ಮುಗಿಸೋ ಮೊದಲು ಕೇಳುಗರು ಸ್ವಲ್ಪ ಆಲೋಚನೆ ಮಾಡ್ಲಿ ಅಂತ ಒಂದು ಪ್ರಶ್ನೆಯನ್ನ ಕೇಳಕ್ಕೆ ಇಷ್ಟಪಡ್ತೀನಿ. ಅಕ್ಕ ಮಹಾದೇವಿಯವರು ಅಂದಿನ ಸಮಾಜದಲ್ಲಿ ಲೌಕಿಕ ಸಂಬಂಧಗಳನ್ನು ನಿರಾಕರಿಸಿ ಎಲ್ಲವನ್ನೂ ಬಿಟ್ಟು ಅಲೌಕಿಕ ದೈವವನ್ನೇ ತಮ್ಮ ಪತಿಯೆಂದು ಸ್ವೀಕರಿಸಿ ಅದಕ್ಕಾಗಿ ಎಲ್ಲಾ ಕಷ್ಟಗಳನ್ನು ಎದುರಿಸಿದ್ರಲ್ವಾ? ಈ ತೀವ್ರವಾದ, ಎಲ್ಲಾ ಗಡಿಗಳನ್ನೂ ಮೀರಿದ ಆಧ್ಯಾತ್ಮಿಕ ನಿಲುವು ಇವತ್ತಿನ ನಮ್ಮ ಆಧುನಿಕ ಸಮಾಜದಲ್ಲಿ, ಅಂದ್ರೆ ವೈಯಕ್ತಿಕ ಸ್ವಾತಂತ್ರ್ಯ, ಸಂಬಂಧಗಳ ಬಗ್ಗೆ ನಮ್ಮದೇ ಆದ ಕಲ್ಪನೆಗಳಿರುವ ಈ ಸಮಾಜದಲ್ಲಿ ಆಧ್ಯಾತ್ಮಿಕತೆ, ಪ್ರೀತಿ ಮತ್ತು ವೈಯಕ್ತಿಕ ಆಯ್ಕೆಯ ಬಗ್ಗೆ ಯಾವ ಹೊಸ ಪ್ರಶ್ನೆಗಳನ್ನ, ಯಾವ ಹೊಸ ಚಿಂತನೆಗಳನ್ನ ಹುಟ್ಟುಹಾಕ್ಬೋದು? ಇದರ ಬಗ್ಗೆ ಯೋಚಿಸಿ ನೋಡಿ. ಈ ವಿಷಯದ ಕುರಿತು ನಮ್ಮೊಂದಿಗೆ ಇಷ್ಟೊತ್ತು ಚರ್ಚಿಸಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು.
ಮುಂದಿನ ಬಾರಿ ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.